ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. Welcome back to Bhagya creation. ಇವತ್ತು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ, ಸಂಜೆ ಸ್ನ್ಯಾಕ್ಸು. ಅದಕ್ಕೆ ಬೇಕಾಗಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ತೆಳ್ಳಗುದ್ದು ಕಟ್ ಮಾಡ್ಕೋಬೇಕು, ಮತ್ತು ಹಸಿರು ಮೆಣಸಿನ್ಕಾಯಿ ಅಷ್ಟೇ ತೆಳ್ಳಗೆ ಕಟ್ ಮಾಡ್ಕೋಬೇಕು, ಕೊತ್ತಂಬರಿ ಸೊಪ್ಪು, ಟೊಮೊಟೊನೂ ಅಷ್ಟೇ ತೆಳ್ಳಗೆ ಸ್ಲೈಸಿಯಾಗಿ ಕಟ್ ಮಾಡ್ಕೋಬೇಕು, ಮತ್ತು ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಉಪ್ಪು, ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಮತ್ತು ಜೀರಿಗೆ ಪುಡಿ ಮತ್ತು ಬ್ರೆಡ್ಡು. ಇವಾಗ ನಾವು ಮೊದಲಿಗೆ ಒಂದು ಗ್ಯಾಸ್ ಹಚ್ಬಿಟ್ಟು ಒಂದು ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫಸ್ಟಿಗೆ ನಾವು ತೆಳ್ಳಗೆ ಕಟ್ ಮಾಡ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಏಕೆಂದರೆ ದಪ್ಪ ಹಾಕ್ಕೋಬಾರ್ದು, ಸ್ಯಾಂಡ್ವಿಚ್ಚಲ್ಲಿ ತೆಗ್ದು ಹಾಕೋಕ್ಕಾಗಲ್ಲ. ಹಾಗಾಗಿ ತೆಳ್ಳಕ್ಕೆ ರೌಂಡಿಗೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅದನ್ನು ಫಸ್ಟು ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರೋ ಖಾರ ಕಮ್ಮಿ ಆಗುತ್ತೆ. ಮತ್ತು ಇವಾಗ ಈರುಳ್ಳಿನ ಹಾಕ್ಕೊಳ್ಳೋಣ. ಅಂದರೆ ತೆಳ್ಳಕ್ಕೆ ಕಟ್ ಮಾಡ್ಕೊಂಡಿರೋದ್ರಿಂದ ಬೇಗನೆ ಫ್ರೈ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಿಲ್ಲ. ಇವಾಗ ಇದಕ್ಕೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಮತ್ತು ಇವಾಗ ಹಾಗೆಯೇ ಟೊಮೊಟೊ ಹಾಕ್ಕೊಳ್ಳೋಣ. ಜಾಸ್ತಿ ಫ್ರೈ ಆಗಬಾರ್ದು ಈರುಳ್ಳಿನೂ, ಸ್ವಲ್ಪ ಇನ್ನೂ ಫ್ರೈ ಆಗಂಗಿದ್ದಾಗಲೇ ಟೊಮೊಟೊ ಹಾಕ್ಕೋಬೇಕು. ಏಕೆಂದರೆ ಟೊಮೊಟೊನೂ ಸ್ವಲ್ಪ ಫ್ರೈ ಆಗಬೇಕಲ್ಲ. ಹಾಗಾಗಿ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ನೋಡಿ ಇವಾಗಲೇ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಮತ್ತು ಕೈ ಆಡಿಕೊಂಡು ಸ್ವಲ್ಪ ನೋಡಿಕೊಂಡು, ಅಂದರೆ ಬೇಗ ಫ್ರೈ ಆಗೋದ್ರಿಂದ ಮುದ್ದೆ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಅಂದರೆ ಗ್ಯಾಸ್ ಕಡಿಮೆ ಮಾಡಿಕೊಂಡು ಮಾಡ್ಕೋಬೇಕು. ಸ್ವಲ್ಪ ಕಟ್ ಮಾಡಿದ ಕರಿಬೇವು ಮತ್ತು ಜೀರಿಗೆ ಪುಡಿ ತುಂಬಾ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಸ್ಯಾಂಡ್ವಿಚ್ ಅಂದರೆ ಮೇನು ಜೀರಿಗೆ ಪುಡಿ. ಇವಾಗ ಗರಂ ಮಸಾಲ ಮತ್ತು ಸ್ವಲ್ಪ ಚಿಕನ್ ಮಸಾಲ ನಾನು ಇಷ್ಟೇ ಹಾಕೋದು. ಬೇಕು ಅಂದರೆ ನೀವು ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೋಬೋದು ಹಾಗೂ. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಉಪ್ಪು ಎಲ್ಲ ಫ್ರೈ ಆದಮೇಲೆ ಲಾಸ್ಟಿಗೆ ಹಾಕಿ ಕೈ ಆಡಿ. ಏಕೆ ಅಂದರೆ ಫಸ್ಟಿಗೆ ಹಾಕಿದ್ರೆ ಈರುಳ್ಳಿ ತುಂಬಾ ಉಪ್ಪಾಗಿಬಿಡುತ್ತೆ. ಫಸ್ಟಿಗೆ ನಾವು ಸ್ವಲ್ಪ ಹಾಕಿದ್ವಲ್ವ, ಹಾಗಾಗಿ ಆಮೇಲೆ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸಪ್ರೇಟು ಎತ್ತಿಕ್ಕೊಳ್ಳಿ. ಇವಾಗ ಒಂದು ಅದೇ ಗ್ಯಾಸ್ ಮೇಲೆ ಒಂದು ತವ ಇಟ್ಕೊಂಡು, ಅಂದರೆ ನೀವು ಇದಕ್ಕೆ ಬೆಣ್ಣೆ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಎಣ್ಣೆ ಅಥವಾ ಹಾಗೇ ಬೇಕಾದ್ರೂ ಮಾಡ್ಕೋಬೋದು. ಸ್ವಲ್ಪ ಬೆಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ. ಫಸ್ಟಿಗೆ ಈ ಥರ ಮಾಮೂಲಿ ರೋಸ್ಟ್ ಮಾಡಿಕೊಂಡು ಅದನ್ನು ನಾವು ಮಾಡಿಟ್ಟಿರೋ ಅಂಥ ಈರುಳ್ಳಿ ಪಲ್ಯನ ಅದಕ್ಕೆ ಹಾಕಿ ಸಿಂಗಲಾಗಿ ಓವನಲ್ಲೂ ಇಟ್ಕೋಬೋದು. ಓವನ್ ಇದ್ದರೆ ಇನ್ನೊಂದು ಥರ ಬರುತ್ತೆ ನೋಡಿ. ಇವಾಗ ನಾನು ಇನ್ನೊಂದು ಬ್ರೆಡ್ ಪೀಸ್ನ ತೊಗೊಂಡು ಅದಕ್ಕೆ ಮಾಡಿಟ್ಟಿರೋ ಗೊಜ್ಜನ್ನ ಅದಕ್ಕೆ ಹಾಕಿ ಹಂಚ್ ಮೇಲೆ ಸ್ವಲ್ಪ ಟೋಸ್ಟ್ ಮಾಡೋಕೆ ಇಟ್ಟಿದ್ನಲ್ಲ ಅದನ್ನು ಅದ್ರ ಜೊತೆಗೆ ಎರಡು ಪೀಸ್ನ ಹಾಕಿ ನಾನು ಈ ಥರ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಬಟ್ ಜಾಸ್ತಿ ಉರಿ ಇಟ್ಕೊಂಡು ರೋಸ್ಟ್ ಮಾಡಬಾರ್ದು, ಸ್ವಲ್ಪ ಒಂದು ಮೀಡಿಯಮ್ ಉರಿಲಿ ರೋಸ್ಟ್ ಮಾಡಬೇಕು. ಆವಾಗ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಓವನಲ್ಲಿ ಮಾಡೋದಾದರೆ ಮಾಮೂಲಿ ನಾವು ಕಟ್ ಮಾಡಿರೋದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡ್ಕೋತಾರೆ. ಚೆನ್ನಾಗಿ ಮಿಕ್ಸ್ ಮಾಡಿ ಮಾಮೂಲಿ ಬ್ರೆಡ್ ಸ್ಲೈಸ್ ಮೇಲೆ ಹಾಕಿ ಓವನಲ್ಲಿಟ್ಟರೆ ಆಗುತ್ತೆ. ನಾವು ಮನೇಲೇ ಮಾಡೋದಾದರೆ ಈ ಥರ ಮಾಡ್ಕೋಬೋದು, ತುಂಬಾ ಈಸಿಯಾಗಿ ಆಗುತ್ತೆ. ಮಕ್ಕಳಿಗೆ ಇಷ್ಟಪಡ್ತಾರೆ ಈ ಥರ ಸ್ನ್ಯಾಕ್ಸಾಗೂ ಕೊಟ್ಟು ಕಳಿಸ್ಬೋದು, ಇಲ್ಲ ಬೆಳಗ್ಗೆ ತಿಂಡಿಗೂ ಕೊಟ್ಟು ಕಳಿಸ್ಬೋದು. ನಾನು ನೋಡಿ, ಏಕೆಂದರೆ ಸ್ವಲ್ಪ ಬೆಣ್ಣೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗಿ ರೋಸ್ಟ್ ಆಗುತ್ತೆ. ಎಣ್ಣೆ ಬೇಡ, ಸ್ವಲ್ಪ ಬೆಣ್ಣೆ ಇತ್ತು ಅದಕ್ಕೆ ಬೆಣ್ಣೆನೇ ಹಾಕಿದ್ದೀನಿ. ನೀವು ಬೇಕು ಅಂದರೆ ಎಣ್ಣೆ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲ ಬೆಣ್ಣೆ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿ ರೋಸ್ಟ್ ಆಗುತ್ತೆ. ಅಂದರೆ ಉರಿ ಜಾಸ್ತಿ ಮಾಡ್ಕೊಂಡಂತೂ ಮಾಡ್ಕೋಬಾರ್ದು, ಒಂದು ಮೀಡಿಯಮ್ ಉರಿಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ನಾನು ಎಲ್ಲ ಪೀಸ್ನು ಮಾಡ್ಕೋತಾ ಇದ್ದೀನಿ. 2 ಪೀಸ್ ತಿಂದರೆ ಸಾಕು, ಹೊಟ್ಟೆನೇ ತುಂಬೋಗ್ಬಿಡುತ್ತೆ. ಮಕ್ಳುಗಳಿಗೆ ತುಂಬ ಹೊಟ್ಟೆ ಹಶ್ವಾಗಿ ಸ್ಕೂಲಿಂದ ಬಂದಾಗ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಖುಷಿ ಖುಷಿಯಾಗಿ ತಿಂತಾರೆ. ಅನ್ನ ಸಾರು ಮತ್ತು ಅದು ಇದು ಚಪಾತಿ ಅಂತ ಇದ್ದರೆ ಅವಕ್ಕೂ ಬೇಜಾರಾಗುತ್ತೆ. ಈ ಥರ ಏನೇನಾದರೂ ವೆರೈಟಿ ಮಾಡಿಕೊಟ್ರೆ ತಿಂತಾರೆ.
ನೋಡಿ, ಈ ಥರ ಎರಡು ಕಡೆಯಲ್ಲೂ ಚೆನ್ನಾಗಿ ರೋಸ್ಟ್ ಆಗಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಸ್ಯಾಂಡ್ವಿಚ್ಚು. Thank.